ಬನ್ನಿ ಮುಂದೆ ಬನ್ನಿ, ಮುಂದೆ ಹೋಗಿ, ಮುಂದೆ ಹೋಗಿ, ಹಂಗೆ ಬನ್ನಿ ಮಾ, ಬನ್ನಿ ಬನ್ನಿ. ಮಹೇಶ್ವರಿ ದೇವಿ ನಮಃ. ನನ್ನ ಹೆಸರು ಶ್ರೀಧರ ಶರ್ಮಾ ಅಂತ. ನಾನಿಲ್ಲಿ ದೇವಾಲಯದ ಪ್ರಧಾನ ಅರ್ಚಕನಾಗಿ ಸುಮಾರು ಇಪ್ಪತ್ತೆರಡು ವರ್ಷದಿಂದ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ನಮ್ಮ ದೇವಾಲಯದ್ದು ಪುರಾತನವಾದದ್ದು ಮತ್ತು ಈ ನಮ್ಮ ದೇವಾಲಯದಲ್ಲಿ ಪ್ರತಿ ದಿವಸದಲ್ಲೂ ಪ್ರತಿ ದಿವಸದಲ್ಲೂ ಕೂಡ ಪಟ್ಟಿ ಗಣಪತಿ ಮತ್ತು ಅಮ್ಮನವರಿಗೆ ವಿಶೇಷವಾದಂಥ ಪಂಚಾಮೃತ ಅಭಿಷೇಕ ಇದ್ದೇ ಇರುತ್ತೆ. ಅದಾದ ನಂತರ ಅಲಂಕಾರಗಳು, ಹನ್ನೊಂದು ಗಂಟೆ ಆದ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಈ ವಿಶೇಷವಾದಂಥ ದಿನಗಳಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ನಮ್ಮ ದೇವಾಲಯದಲ್ಲಿ ನಿಂಬೆಹಣ್ಣಿನ ದೀಪ ಮತ್ತು ಬೆಲ್ಲದ ಆರತಿಯನ್ನು ಸಮರ್ಪಣೆ ಮಾಡ್ತಾರೆ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರದಂದು. ವಿಶೇಷವಾಗಿ ಮಂಗಳವಾರದಲ್ಲಿ ರಾಹುಕಾಲದಲ್ಲಿ ಈ ದೀಪವನ್ನು ಹಚ್ಚತಕ್ಕಂಥ ಸಂದರ್ಭ ಬಹಳ ಪ್ರಖ್ಯಾತ. ಯಾಕೆ ಮಾಡ್ತಾರೆ ಅಂದರೆ, ಆ ದೇವಿಯ ಉಪಾಸಕರಲ್ಲಿ ಇರ್ತಕ್ಕಂಥ ಅವರಂದರೆ ಈ ತಾಯಿ ಬರ್ತಕ್ಕಂಥ ಅವರಲ್ಲಿ ಆರತಿಯನ್ನು ಬೆಳಗಿದಾಗ ಅವ್ರು ಏನು ಅನ್ಕೊಂಬಂದಿರ್ತಾರೋ ಆ ಒಂದು ನಿಗದಿತ ಸಮಯದ ಒಳಗೆ ಆಗುತ್ತೆ. ಇದು ಇಲ್ಲಿನ ವಿಶೇಷ ಮಹತ್ವ ಒಂದು. ಎರಡನೇದು, ಪ್ರತಿ ಶುಕ್ರವಾರದಲ್ಲಿ ನಾವು ಇಲ್ಲಿ ಕ್ರಮಾರ್ಚನೆ ಅಂತ ಹೇಳ್ತೀವಿ. ಅಂದರೆ ಲಲಿತಾ ಸಹಸ್ರನಾಮಾರ್ಚನೆ ಎಲ್ಲಿ ಮಾಡ್ತಾರೋ ಅದೇ ಥರ ಕುಂಕುಮಾರ್ಚನೆ ಮಾಡ್ತಾರೆ ಸಹಸ್ರನಾಮದಲ್ಲಿ. ಪ್ರತಿ ಶುಕ್ರವಾರ ನಡೆಯುತ್ತೆ. ಅದು ಸುಮಾರು ಹನ್ನೊಂದುವರೆ ಆದ ನಂತರ ಇಲ್ಲಿ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭವಾಗಿ ಅದಾದ ನಂತರ ಮಹಾಮಂಗಳಾರತಿ. ಆ ಮೇರುಗೆ ನಾವು ಆ ಒಂದು ಅರ್ಚನೆಯನ್ನು ಸಮರ್ಪಣೆ ಮಾಡ್ತೀವಿ. ಯಾರೂ ಅದನ್ನು ಇದು ಕೂಡ ಮುಟ್ಟೋದಿಲ್ಲ. ಏಕೆಂದರೆ ಆ ಮೇರುಗೆ ನಾವು ಏನು ಮಾಡ್ತೀವೋ ಅದು ಶಕ್ತಿ ಎಳ್ಕೊಳ್ಳುತ್ತೆ. ಆ ಶಕ್ತಿಯಿಂದನೇ ಆ ಒಂದು ಕುಂಕುಮಾರ್ಚನೆ ಪ್ರತಿ ಶುಕ್ರವಾರ ನಡೆಯುತ್ತೆ. ಅದಕ್ಕೆ ಸುಮಾರಷ್ಟು ಹದಿನೈದು ಇಂದ ಇಪ್ಪತ್ತು ಜನ ಸೇವಾಕರ್ತರಿರ್ತಾರೆ ಸ್ಟಾ ಪ್ರಾರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ. ನಂತರ ಬರ್ತಾ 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 ಸುಮಾರು ಒಂದು ನೂರಾರು ಇನ್ನೂರು ಜನಗಳ ಪ್ರಚಿತಿಯನ್ನು ಪಡೆದು ಆ ಒಂದು ಸೇವೆಯಲ್ಲಿ ಭಾಗವಹಿಸ್ತಾರೆ. ಆ ಒಂದು ವಿಶೇಷವಾದಂಥದ್ದು ಏನಪ್ಪ ಅಂದರೆ, ಆ ಶುಕ್ರವಾರದಲ್ಲಿ ಹನ್ನೆರಡರಿಂದ ಹತ್ತುವರೆಯಿಂದ ಹನ್ನೆರಡು ರಾಹುಕಾಲ ಅಂತೀವಿ ತಕ್ಕಂಥ ಸಂದರ್ಭ. ಯಾಕೆ ಅಂದರೆ ಈ ಕ್ರಮಾರ್ಚನೆ ಪ್ರತಿ ದಿವಸ ಕುಂಕುಮಾರ್ಚನೆ ಮಾಡ್ತಾರೆ. ಆದ್ರೆ ರಾಹುಕಾಲದ ಸಂದರ್ಭದಲ್ಲಿ ಅವ್ರಿಗೆ ಏನು ಹೆಸರು ನಾವು ಸಂಕಲ್ಪ ಮಾಡಿ ಏನೇನೋ ಅವರು ಸಮರ್ಪಣೆಯನ್ನು ಮಾಡ್ತಾರೆ, ಅದು ಯಾವುದೇ ಒಂದು ಚಾತುರಪ್ತಿಯಾಗಿ ಖಂಡಿತವಾಗಿ ಫಲಿಸುತ್ತೆ. ಇದು ಸುಮಾರಾಗಿ ಎಲ್ಲ ಒಂದು ಭಕ್ತಾದಿಗಳಿಗೆ ನಡೆದೇ ಇರುತ್ತೆ. ಮತ್ತು ಆ ರಾಹುಕಾಲದಲ್ಲಿ ಸಂದರ್ಭದಿಂದ ಆ ಕುಂಕುಮಾರ್ಚನೆಯಲ್ಲಿ ಭಕ್ತಾದಿಗಳಲ್ಲಿ ವಿಶೇಷವಾಗಿ ಮಹತ್ವ ಏನಪ್ಪ ಅಂದರೆ, ಅವರು ಈ ಒಂದು ಸುಮಂಗಲಿಯರು ಬರ್ತಾರೆ. ಕೆಲವರಿಗೆ ಮದುವೆ ಆಗಿರಲ್ಲ, ಕನ್ಯಾ ಆಗೇ ಬರ್ದಿರ್ತಾರೆ. ಅವರಿಗೆ ಮದುವೆ ಆಗತಕ್ಕಂಥ ಸಂದರ್ಭದಲ್ಲಿ ನಾವು ಸಂಕಲ್ಪವನ್ನು ಮಾಡಿದಂಥ ಸಂದರ್ಭದಲ್ಲಿ ಅದು ಅದಕ್ಕೆ ಶುಕ್ರವಾರ ಬಹಳ ಮಹತ್ವ ಪಡೆದಿರುತ್ತೆ. ಅದು ನಂತರ ಮಕ್ಕಳಾಗದೇ ಇರತಕ್ಕಂಥ ಮಕ್ಕಳಾಗಿರುತ್ತೆ. ಮತ್ತು ಕಾಲಕ್ರಮೇಣ ಯಾರ್ಯಾರಿಗೆ ಯಾವ್ಯಾವ ಕಾಯಿಲೆ ಇರುತ್ತೋ ಆ ಕಾಯಿಲೆಯನ್ನ ನಿರೂಪಣೆ ಮಾಡ್ತಕ್ಕಂಥ ಸಂದರ್ಭ ಆ ತಾಯಿಗಿರುತ್ತೆ. ಆ ಸಂದರ್ಭದಲ್ಲಿ ಉಪಯೋಗಿಸ್ಕೊಂಡು ಅವ್ರು ಸುಮಾರು ಜನ ಭಕ್ತಾದಿಗಳು ಬಂದು ಈ ಒಂದು ಸೇವೆಯನ್ನು ಮಾಡ್ತಾ ಇರ್ತಾರೆ. ಮತ್ತು ನಮ್ಮಲ್ಲಿ ಪ್ರತಿ ಶುಕ್ರವಾರದಂದು ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯುತ್ತೆ. ಅದು ಎಲ್ಲಿ ಮಹಾಮಂಗಳಾರತಿ ಆದ ನಂತರ ಮಹಾ ಆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅದರ ತನಕ ಇರೋದಿಲ್ಲ. ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ಅಮಾವಾಸ್ಯೆಯಂದು ಮತ್ತು ಪೌರ್ಣಮಿಯಂದು ಪೌರ್ಣಮಿಯಂದು ಲಕ್ಷ್ಮೀ ನಾರಾಯಣ ಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಮಾವಾಸ್ಯೆಯಂದು ದುರ್ಗಾ ಹೋಮವನ್ನು ಮತ್ತು ಅಮ್ಮನವರು ಇಲ್ಲಿ ಚಿಕ್ಕಮ್ಮನವರು ದೊಡ್ಡಮ್ಮನವರು ಇದ್ದಾರೆ. ಆ ಅಮ್ಮನವರು ಪಲ್ಲಕ್ಕಿ ಸಮೇತ ಕೂತ್ಕೊಂಡು ಅವರಿಗೆ ಭಕ್ತಾದಿಗಳ ಕೈಲೇ ವಿಶೇಷವಾದಂಥ ಅಭಿಷೇಕ ಮಾಡ್ತಕ್ಕಂಥದ್ದು. ಅದರಲ್ಲಿ ಸುಮಾರು ಜನ ಪಾಲ್ಗೊಳ್ತಾರೆ. ಅದಕ್ಕೆ ನಾವು ಯಾರು ಭಕ್ತಾದಿಗಳು ಅದಕ್ಕೆ ಅಭಿಷೇಕ ಮಾಡಬೇಕು ಅಂತ ಹೇಳಿದಾಗ ನಾವು ಅವರಿಗೆ ಪಂಚೆ ಮತ್ತು ಶಲ್ಯದಲ್ಲೇ ಗಂಡಸರು ಬರಬೇಕು. ಯಾಕೆಂದ್ರೆ ಅಮ್ಮನವರು ಮುಟ್ಟಿ ಮಾಡಿದ ಮೇಲೆ ಅವರು ಅದೇ ಒಂದು ಶುಚಿಪ್ರವಾಗಿ ಬರಬೇಕು, ಶುಚಿಯಾಗಿ ಬರಬೇಕು ಅಂತ ಹೇಳ್ತೀವಿ. ಅವ್ರು ಬಂದು ಅವ್ರ ಕೈಲಿ ನಾವು ಅಭಿಷೇಕವನ್ನು ಮಾಡ್ತೀವಿ. ಎಲ್ಲರಾದ ನಂತರ ನಾವು ಅದನ್ನ ಶುಚಿಯಾಗಿ ಮಾಡಿ ಅಲಂಕಾರ ಮಾಡಿ ಪಲ್ಲಕ್ಕಿ ಸಮೇತ ಅಮ್ಮನವರು ತಿರ್ಗಾ ಇಲ್ಲಿ ವಿಜೃಂಭಿಸ್ತಾರೆ. ಇದು ಪ್ರತಿ ಅಮಾವಾಸ್ಯೆಯಿಂದ ನಡೆಯುತ್ತೆ. ಮತ್ತು ನಮ್ಮಲ್ಲಿ ಮಾಘ ಮಾಸದಲ್ಲಿ ಸಾಮೂಹಿಕವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇದು ಸತತವಾಗಿ ನಾವು ಹದಿನಾಲ್ಕನೇ ವರ್ಷ ಮಾಡ್ತಾ ಇದ್ದೀವಿ. ಈ ಸಾಮೂಹಿಕವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಪೂಜೆ ಮಾಡ್ತಕ್ಕಂಥದ್ದಲ್ಲಿ ದಂಪತಿಗಳ ಕೈಯಲ್ಲಿ ಮಾಡಿಸ್ತಾ ಇದ್ದೀವಿ. ಪ್ರತಿ ತಿಂಗಳಲ್ಲಿ ನಾವು ಮಾಡ್ತೀವಿ, ಆದರೆ ದಂಪತಿಗಳ ಕೈಯಲ್ಲಿ ಆ ಒಂದು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥ ಮಾಘ ಮಾಸದಲ್ಲಿ ಮಾತ್ರ ಮಾಡ್ತೇವೆ. ಅದರಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಜನ ದಂಪತಿಗಳಿಗೆ ಮಾತ್ರ ಮಾಡ್ತೇವೆ. ನಾವು ಆಗ ಏನು ಮಾಡ್ತೀವಿ ಅಂದ್ರೆ ಒಂದು ಸಮವಸ್ತ್ರವನ್ನು ವಿತರಿಸ್ತೀವಿ ಅವ್ರೆಲ್ಲರಿಗೂ, ದಂಪತಿಗಳಿಗೆ ದಂಪತಿಗಳಿಗೆ ಪಂಚೆ ಮತ್ತು ಸೀರೆ ಎಲ್ಲವನ್ನು ಯಾವ ಒಂದು ಪೂಜೆಗೆ ಬೇಕಾದಂಥ ಎಲ್ಲ ಸರಕುಗಳನ್ನು ನಾವೇ ಕೊಡ್ತೇವೆ. ಮತ್ತು ಸತ್ಯನಾರಾಯಣ ಸ್ವಾಮಿ ವಿಗ್ರಹವನ್ನು ಕೂಡ ಕೊಡ್ತೇವೆ. ಅವ್ರ ಕೈಯಲ್ಲೇ ಪೂಜೆ ಮಾಡಿಸಿ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಸುಮಾರು ಇದು ಹದಿನಾಲ್ಕನೇ ವರ್ಷ ನಾವು ಮಾಡ್ತಾ ಇರೋದು. ಅದರಲ್ಲೂ ಕೂಡ ಸುಮಾರು ಜನ ಭಾಗವಹಿಸ್ತಾರೆ. ಮತ್ತು ಪ್ರತಿ ಮೇನಲ್ಲಿ ನಮ್ಮಲ್ಲಿ ಊರ ಹಬ್ಬ ಮತ್ತು ಅಮ್ಮನವರ ವಾರ್ಷಿಕೋತ್ಸವ ಇರುತ್ತೆ. ಪ್ರತಿ ಇದರಲ್ಲೂ ಕೂಡ ಊರ ಹಬ್ಬ ಮಾಡ್ತಕ್ಕಂಥ ಸಂದರ್ಭ ಏನಪ್ಪ ಅಂದರೆ ಮೊದಲನೇ ಶುಕ್ರವಾರ ಮತ್ತು ಮಂಗಳವಾರ, ಶುಕ್ರವಾರ ಮೂರು ತಳಿಗೆ ಅಂತ ಮಾಡ್ತಾರೆ. ಈ ತಳಿಗೆ ಯಾಕೆ ಅಂದರೆ ಅಮ್ಮನವರಿಗೆ ಮೊದಲು ಇಲ್ಲಿ ಮುಂದೆ ಎದುರುಗಲ್ಲು ಅಂತ ಇರ್ತೀವಿ, ಅದು ಬಾರ್ಡ್ರು ಅಂತ ಹೇಳ್ತೀವಿ. ಆ ಬಾರ್ಡ್ರಲ್ಲಿ ಎಲ್ಲರ ಮನೆಯವರು ತಗೊಂಡ್ಬಂದು ಅಲ್ಲಿ ಮೊಸರನ್ನ ಇಡ್ತಾರೆ. ಆ ಮೊದಲು ಆ ತಾಯಿಗೆ ಹೋಗಿ ತಂಪು ಮಾಡಿದ ಮೇಲೆ ಇಲ್ಲಿ ಪೂಜೆ ಪ್ರಾರಂಭ ಆಗುತ್ತೆ. ಅದರ ತನಕ ಪ್ರಾರಂಭ ಇರುತ್ತೆ, ಅಂದ್ರೆ ಬೇರೆ ಪೂಜೆ ನಡೀತಾ ಇರುತ್ತೆ. ವಾರ್ಷಿಕೋತ್ಸವ ಮತ್ತು ಊರಹಬ್ಬದ ಕಾರ್ಯಕ್ರಮ ಏನಾದ್ರೂ ಆ ತಂಪಾದ ನಂತರ ಪ್ರಾರಂಭ ಆಗುತ್ತೆ. ಅದಾದ ನಂತರ ಶನಿವಾರ ಅಂದ್ರೆ ಈ ಒಂದು ಇದರಲ್ಲಿ ನಾವು ಹೇಳ್ತಕ್ಕಂಥ ಸಂದರ್ಭ ಇವಾಗ ಶುಕ್ರವಾರ, ಮಂಗಳವಾರ, ಇವತ್ತು ಮೂರನೇ ತಳಿಗೆ ಸಂಜೆ ಆರು ಮೂವತ್ತಕ್ಕೆ ಇರುತ್ತೆ. ಅದಾದ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆ ಆ ಪೂಜೆ ಆದ ನಂತರ ನಾಳೆ ಬೆಳಿಗ್ಗೆ ಕಳಶ ಸ್ಥಾಪನೆ ಇರುತ್ತೆ. ಕಳಶ ಸ್ಥಾಪನೆ ನಂತರ ಗಣಪತಿ ಹೋಮ, ನವಗ್ರಹ ಹೋಮ, ವಾಸ್ತು ಹೋಮ, ನಕ್ಷತ್ರ ಶಾಂತಿ ಹೋಮ, ದುರ್ಗಾ ಹೋಮ, ಮೃತ್ಯುಂಜಯ ಹೋಮ, ಅದಾದ ನಂತರ ಮಹಾಮಂಗಳಾರತಿ. ಸಂಜೆ ಚಂಡಿಕಾ ಪಾರಾಯಣ ಇರುತ್ತೆ ಮತ್ತು ವಿಶೇಷವಾಗಿ ಸುಮಂಗಲಿಯರ ಪೂಜೆ ಇರುತ್ತೆ. ಸುಮಾರು ಒಂದು ನೂರ ಇಪ್ಪತ್ತು ಜನ ಸುಮಂಗಲಿಯರ ಪೂಜೆ ಪೂಜೆ ಮಾಡ್ತಾರೆ. ಅವ್ರಿಗೆಲ್ಲ ಸಲಕರಣೆ ನಾವೇ ಕೊಡ್ತೀವಿ ಪ್ರತಿ ವರ್ಷನೂ ಅಷ್ಟೇ. ಅದಾದ ನಂತರ ಅಲ್ಲಿ ಸುಮಂಗಲಿ ಪೂಜೆ ಆದ ನಂತರ ಮಹಾಮಂಗಳಾರತಿ ಇರುತ್ತೆ. ಭಾನುವಾರ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಸರಿಯಾಗಿ ಚಂಡಿಕಾ ಯಾಗ ಪ್ರಾರಂಭ ಆಗುತ್ತೆ. ಚಂಡಿಕಾ ಯಾಗ ನಂತರ ಮಹಾಪೂರ್ಣಾಹುತಿ ಇರುತ್ತೆ. ಮಹಾಪೂರ್ಣಾಹುತಿ ಆದ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಭಾನುವಾರ ಆದ ನಂತರ ಸೋಮವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ನಮ್ಮ ದೇವಾಲಯದಿಂದ ಹೊರಟು ಬಸವಣ್ಣ ದೇವರಿಗೆ ಬೆಲ್ಲದ ಆರತಿಯನ್ನು ಸಮರ್ಪಣೆ ಮಾಡ್ತಾನೆ. ಅದಾದ ನಂತರ ಇಲ್ಲಿ ಬಂದ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಅನ್ನ ಸಂತರ್ಪಣೆ ಕಾರ್ಯಕ್ರಮ ತಂದು ಕೂಡ ಇರುತ್ತೆ. ಮಂಗಳವಾರ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಸರಿಯಾಗಿ ನಮ್ಮ ದೇವಾಲಯದಿಂದ ಹೊರಟು ದ ಮಹೇಶ್ವರಮ್ಮ ದೇವರಿಗೆ, ಚಪಲಮ್ಮ ದೇವರಿಗೆ ಮತ್ತು ಮುನೇಶ್ವರ ಸ್ವಾಮಿಗೆ ತಂಬಿಟ್ಟು ಆರತಿಯನ್ನು ಬೆಳಗ್ತಾರೆ. ನಂತರ ಇಲ್ಲಿ ಬಂದು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಅಂದು ಊರಹಬ್ಬದ ಕಾರ್ಯಕ್ರಮಗಳು ಮಾಡ್ತಾರೆ. ನಂತರ ಬುಧವಾರ ಸಂಜೆ ಆರು ಮೂವತ್ತಕ್ಕೆ ಸರಿಯಾಗಿ ನಮ್ಮ ದೇವಾಲಯದಿಂದ ಸುಮಾರು ಅಮ್ಮನವರ ಮತ್ತು ದೊಡ್ಡಮ್ಮನವರ ಪಲ್ಲಕ್ಕಿ ಉತ್ಸವಗಳಿರುತ್ತೆ. ಈ ಎಲ್ಲ ಕಾರ್ಯಕ್ರಮ ಸುಮಾರಾಗಿ ಪ್ರತಿ ವರ್ಷವೂ ನಡೆದೇ ನಡೆಯುತ್ತೆ. ಭಕ್ತಾದಿಗಳು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಆ ತಾಯಿಯ ಸಮರ್ಪಣೆಯನ್ನು ಮಾಡ್ತಾನೆ ಇರ್ತಾರೆ ಅಂತ. ಬಟ್ ಇದರಲ್ಲಿ ಎಷ್ಟೋ ಜನ ಬರ್ತಾರೆ, ಯಾವ ರೀತಿ ಬರ್ತಾರೆ ಅಂತ ಗೊತ್ತಿರಲ್ಲ, ಬಂದೇ ಬರ್ತಾರೆ. ಆಯಾ ಸಮರ್ಪಣೆ ಮಾಡಿ ಆ ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತಾರೆ.
ಮಹೇಶ್ವರಿ ದೇವಸ್ಥಾನ ಪ್ರೆಸಿಡೆಂಟ್ ಆದ ಲಕ್ಷ್ಮೀ ನರಸಿಂಹ ಯಾದವ್ ಮಾತಾಡ್ತಾ ಇರೋದು. ಇದು ಹಿಂದೆ ನಮ್ಮ ದೇವಸ್ಥಾನ ಜಕ್ಕಸಂದ್ರ ಅಂತ ಹೆಸರಾಗಿ ಅಮ್ಮನ್ನ ಬರೀ ಉತ್ಸವ ಮೂರ್ತಿ ಮಾತ್ರ ಅಮ್ಮ ಇದ್ದಿದ್ದಿಲ್ಲಿ. ಅಮ್ಮನಿಗೆ ಈ ವರ್ಷದಲ್ಲಿ ಏನಂದರೆ ವರದಂತೆ ಮತ್ತು ಊರಬ್ಬ ಜಾತ್ರೆ. ಇದು ನಮ್ಮಲ್ಲಿ ಹೆಚ್ಚು ಕಡಿಮೆ ಹನ್ನೆರಡು ದಿವಸ ಕಾರ್ಯಕ್ರಮ. ಈ ದಿನ ಮೂರನೇ ಎಡೆ. ಈ ಎಡೆ ಇಡೋ ಕಾರಣ ಏನಂದರೆ ಅಮ್ಮನಿಗೆ ಹಿಂದೆ ಪಿಳಿಗು ಮಾಯಮಾದ್ಯನೋ ಬರ್ತಾ ಇದೆ ಅಂತ ನಮ್ಮ ತಂದೆಯವ್ರ ಕಾಲದಲ್ಲಿ ಮಾಡ್ತಾ ಇದ್ರಂತೆ. ಅದು ನಾವು ಬಿಡದಿರ ಅದೇ ಕಾರ್ಯಕ್ರಮ ಮಾಡಿ ಇವತ್ತು ಅಮ್ಮನಿಗೆ ಶಾಂತಿ ಸ್ವರೂಪಿ ಮಾಡಿ ಆ ಎಡೆನ ಸಾಗರಿಸ್ತೀವಿ ಕೆರೆಗೆ. ಆ ಕೆರೆ ಸಾಗರಿಸ್ಬಿಟ್ರೆ ನಮಗೆ ಕಾಯಿಲೆ ಬರೋದಿಲ್ಲ ಅಂತ ಆ ಹಿರೀಕರು ಮಾಡಿರೋದು. ಅದೇ ಥರ ನಾವು ಈಗ ಅದು ಮಾಡ್ಕೊಂಡ್ ಬರ್ತಾ ಇದ್ವಿ, ಆ ಕಾರ್ಯ ಮುಗಿಸ್ತಾ ಇದ್ವಿ. ಈ ದಿನ ಇರೋದೇ ನಮ್ಮ ಎಡೆದು. ಇದು ನಾಳೆ ಎಲ್ಲ ನಾಡ್ದು ಹೋಮ ಇದೆ, ಚಂಡಿ ಹೋಮ ಅಂತ. ಈ ಅಮ್ಮನಿಗೆ ಪ್ರತಿಜ್ಞವಾದ ಚಂಡಿ ಹೋಮ. ಈ ಚಂಡಿ ಹೋಮದಲ್ಲಿ ದ್ರವ್ಯನೇ ಅಮ್ಮನಿಗೆ ದ್ರವ್ಯ, ಬಾಳೆಕಂಬ, ಬಾಳೆಹಣ್ಣು ಗೊನೆಗಳು, ಎರಡು ಗೊನೆಗಳು, ಕುಂಬಳಕಾಯಿ ಪ್ರತಿಯೊಂದು ಮಾಡ್ತೀವಿ. ಸಕಲ ಅವರು ವೇದಾಂತ ಪರ್ಯತ್ಗಳೆಲ್ಲ ಬರ್ತಾರೆ. ಅವರೆಲ್ಲ ಪೂಜೆ ಶಂಕರಗಳೆಲ್ಲ ಸಕಾಲ ಸಕಾಲ ಮುಗಿಸಿ ಇವತ್ತಿನ ದಿವಸ ಕಾರ್ಯ ಮಾಡಿ ಮೂರು ದಿವಸಕ್ಕೆ ಅಮ್ಮನಿಗೆ ಆದ್ಮೇಲೆ ಮಂಗಳವಾರ ದಿವಸ ಊರಬ್ಬ ಜಾತ್ರೆ, ಅವತ್ತು ತಂಬಿಟ್ಟು ಆರತಿ ಇರುತ್ತೆ. ಸೋಮವಾರ ಮೊದಲೇ ಮೊನ್ನೆ ಸೋಮವಾರ ದಿವಸ ಬೆಲ್ಲದ ಆರತಿ, ಬಸವಣ್ಣ ದೇವಸ್ಥಾನಕ್ಕೆ ಬೆಲ್ಲದ ಆರತಿ. ಆ ಬೆಲ್ಲದ ಆರತಿ ಆಗಿ ಮಾರನೇ ದಿವಸದೇ ಅಮ್ಮನಿಗೆ ತಂಬಿಟ್ಟ ಆರತಿ. ತಂಬಿಟ್ಟ ಆರತಿ ಅಂದರೆ ಮುನೇಶ್ವರ ದೇವಸ್ಥಾನ, ಅದು ಹಳೆ ನಮ್ಮ ಗ್ರಾಮ ದೇವಸ್ಥಾನ, ಅದನ್ನು ಮುನೇಶ್ವರ ದೇವಸ್ಥಾನ, ಇಲ್ಲಿ ಚಪ್ಪಲಮ್ಮ ದೇವಸ್ಥಾನ, ಮಹೇಶ್ವರಿ ದೇವಸ್ಥಾನ, ಇಷ್ಟು ಸಕಲವು ನಮ್ಮದು ತಂಬಿಟ್ಟ ಆರತಿ ಆಗಿ ಅಮ್ಮನಿಗೆ ಶಾಂತ ಸ್ವರೂಪಿ ಮಾಡಿಬಿಟ್ಟು ಅವರವರ ಮನೆಗಳು ಸಾಕಾಡ್ತಾರೆ. ಮಾರನೇ ದಿವಸ ಉತ್ಸವ ಉಂಟು, ಪಲ್ಲಕ್ಕಿ, ಮೂರು ಪಲ್ಲಕ್ಕಿ ಉಂಟು. ಮಹೇಶ್ವರಿ ಅಮ್ಮ, ಚಪ್ಪಲಮ್ಮ, ಬಾರಮ್ಮ, ಇಷ್ಟು ಉತ್ಸವಗಳುಂಟು. ರಾಜಬೀದಿ, ರಾಜಬೀದಿಯಲ್ಲಿ ಹೋಗಿ ಅಮ್ಮನಿಗೆ ಪ್ರತಿಷ್ಠಾಪನೆ ಮಾಡಿ ಪ್ರಾಕಾರ ಉತ್ಸವಗಳೆಲ್ಲ ಮಾಡಿ ಈ ದಿನ ಕಾರ್ಯ ಮುಗಿಸ್ಕೊಡ್ತಾ ಇದ್ದೀವಿ. ಆ ಎದುರುಗಲ್ಲು ಅಂತ ಯಾಕೆ ಇಡ್ತೀವಿ ಅಂದರೆ, ಈ ಅಮ್ಮನಿಗೆ ಹಿಂದೆ ಅರವತ್ತು ಎಪ್ಪತ್ತೆಂಬತ್ತು ವರ್ಷದ ಹಿಂದೆ ಪಿಳಿಗ್ ಅಂತ ಬರ್ತಾ ಇತ್ತು, ಪಿಳಿಗ್. ಆಗ ಈ ಅಮ್ಮನಿಗೆ ಎಡೆ ಹಾಕ್ತಾ ಇದ್ರು. ಎಡೆ ಹಾಕಿ ಇದು ಶಾಂತಿ, ಈ ಮೊಸರನ್ನ ಎಡೆ ಹಾಕ್ಬಿಟ್ಟು ಪೂಜೆ ಮಾಡಿ ಈ ಮೊಸರನ್ನ ತಗೊಂಡೋಗಿ ನಾವು ದೊಡ್ಡ ಕೆರೆಗೆ ಅಂತ ಸಮರ್ಪಣೆ ಮಾಡ್ತಾ ಇದ್ದೆವು. ಆಗ ಇಲ್ಲಿ ಪಿಳೆಗು ಮುಂದೆ ಹೋಗೋಲ್ಲ, ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತೇಳಿ ಹಿರೀಕರು ಮಾಡಿದ್ರು. ಈಗ ನಾವು ಅದೇ ಥರ ಅದನ್ನು ಹಿರೀಕರು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಪ್ರಾರಂಭದಿಂದ ಇಲ್ಲಿವರೆಗೂ ನಿಲ್ಲಿಸಿಲ್ಲ, ಮಾಡ್ತಾ ಇದ್ದೀವಿ.
ಎಲ್ಲ ಜಕ್ಕಸಂದ್ರದ ಜನತೆಗೆ ನಮಸ್ಕಾರಗಳು. ನಾನು ಅಶೋಕ್ ಕುಮಾರ್, ಮಹೇಶ್ವರಿ ಟೆಂಪಲಿನ ಟ್ರೆಜರರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನೂರ ಹನ್ನೆರಡನೇ ವರ್ಷದ ಊರಬ್ಬ ಮೂರು ನಾಲ್ಕು ದಿನ ನಡೀತೈತೆ. ಇಲ್ಲಿ ಮಲ್ಲೇಶಮ್ಮು ಜಕ್ಕಸಂದ್ರದಲ್ಲಿ ಸೋಮವಾರ ಬೆಲ್ಲದ ಆರತಿ ಮೆರವಣಿಗೆ ನಡೀತೈತೆ, ಬಸವಣ್ಣಂಗೆ ಬೆಲ್ಲದ ಆರತಿ ನಡೆಯುತ್ತೆ. ಮಂಗಳವಾರ ಮುನೇಶ್ವರ ಚಪ್ಪಲಮ್ಮಂಗೆ, ಮಾರಮ್ಮ ಮಹೇಶ್ವರಿಗೆ ತಂಬಿಟ್ಟ ಆರತಿ ನಡೀತೈತೆ. ಮೂರು ದಿವಸದಲ್ಲಿ ಭಾರಿ ಬಹಿರಂಗವಾಗಿ ನಾವು ಪ್ರತಿ ವರ್ಷನೂ ನೂರ ಹನ್ನೆರಡನೇ ವರ್ಷ ಇದು. ಇದು ಯಾಕಂತಂದ್ರೆ ಹಳೆ ಊರು ಇದು, ಭಾರಿ ಶಕ್ತಿ ದೇವರು ಇರೋದ್ರಿಂದ ನಾವು ಮುಂಚೆ ಭಾರಿ ಕಷ್ಟದಲ್ಲಿ ಬಂದು ಈ ದೇವಸ್ಥಾನನ ಒಂದು ಅಭಿವೃದ್ಧಿ ಮಾಡಿದರೆ ನಮ್ಮರು, ನಮ್ಮ ಅಧ್ಯಕ್ಷರಾಗ್ಲಿ ಸೆಕ್ರೆಟರಿ ಆಗ್ಲಿ, ನಾವು ಅಲ್ಲಿ ಭಾರಿ ಭಾರಿ ಕಷ್ಟ ಬಿದ್ದಿದ್ದೀರಿ ದೇವಸ್ಥಾನಕ್ಕೆ. ಆಮೇಲೆ ಜಕ್ಕಸಂದ್ರ ಜನ ಎಲ್ಲಾ ಸಹಾಯ ಮಾಡಿದ್ದಾರೆ, ನಾವು ಅನ್ನೋದು ಇಲ್ಲ ಇಲ್ಲಿ. ಒಬ್ಬ ಕಾರ್ಯ ಭಕ್ತಾದಿಗಳು ನಮ್ಗೆ ಸಹಾಯ ಮಾಡಿ ಒಂದು ದೇವಸ್ಥಾನ ಒಂದು ಇದಕ್ಕೆ ತಗೊಂಬಂದಿದ್ದೀರಿ. ಬುಧವಾರ ಬುಧವಾರ ಮೂರು ಪಲ್ಲಕ್ಕಿನಲ್ಲಿ ಮಹೇಶ್ವರಿ ದೇವರು, ಚಪ್ಲಮ್ಮನ ದೇವರು, ಬಸವಣ್ಣನ ದೇವರು ಮೂರು ಬೀದಿಗಳಲ್ಲಿ ಭಾರಿ ಬಹಿರಂಗದಲ್ಲಿ ಮೆರವಣಿಗೆ ಮಾಡಿ ನಮ್ಮ ಊರಬ್ಬನ ಯಶಸ್ವಿ ಮಾಡಿಸ್ಬೇಕಂತ ನಮ್ಮ ಎಲ್ಲಾ ಜಕ್ಕಸಂದ್ರ ಜನತೆಗೆ ನಾನು ಆಶೀರ್ವಾದ ಒಂದು ಹೇಳಿ ಶುಭಾಶಯನ ಕೋರ್ತಾ ಇದ್ದೇನೆ.
ನನ್ನ ಹೆಸರು ಲಾವಣ್ಯ ಅಂತ. ಆಲ್ಮೋಸ್ಟ್ ನಾನು ಈ ಟೆಂಪಲ್ಗೆ ಒಂದು ಫಿಫ್ಟೀನ್ ಇಯರ್ಸ್ ಇಂದ ರೆಗ್ಯುಲರ್ ಆಗಿ ಬರ್ತಾ ಇದೀನಿ. ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗಿದೆ ಫಿಫ್ಟೀನ್ ಇಯರ್ಸ್ ಇಂದ. ಅವಾಗಕ್ಕೂ ಇವಾಗಕ್ಕೂ ತುಂಬಾನೇ ಡಿಫ್ರೆನ್ಸು. ಇವಾಗ ಊಟ ಬೇರೆ ಸ್ಟಾರ್ಟ್ ಮಾಡಿದ್ದಾರೆ, ತುಂಬಾ ಜನ ಭಕ್ತಾದಿಗಳಿದ್ದಾರೆ. ಆಲ್ಮೋಸ್ಟ್ ನಾವ್ ಏನ್ ಅನ್ಕೊಂತೀವಿ ಅದು ಎಲ್ಲ ನೆರವೇರುತ್ತೆ. ನಾವು ಸುಮ್ನೆ ಮನ್ಸಲ್ಲಿ ಅನ್ಕೊಂಡಿದ್ರೆ ಸಾಕು, ಅದು ಖಂಡಿತ ನೆರವೇರಿದೆ.
ನಾವು ದೇವಸ್ಥಾನಕ್ಕೆ ಅವಾಗವಾಗ ಬರ್ತಾ ಇರ್ತೀವಿ. ಉಮಾ ಮಹೇಶ್ವರಿ ದೇವಸ್ಥಾನ ಬಹಳ ಪ್ರಸಿದ್ಧಿ ನಮ್ಮ ಮಲ್ಲೇಶ್ವರಂ ಅಲ್ಲಿ. ನಾವು ಅನ್ಕೊಂಡಿದ್ದೆಲ್ಲ ದೇವಿ ನಮಗೆ ನೆರವೇರಿಸ್ತಾ ಇದ್ದಾಳೆ. ನಮ್ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಿಸ್ತಾ ಇದ್ದಾಳೆ. ನಮ್ಗೆ ಇಲ್ಲಿ ಬಂದಿದ್ದಕ್ಕೆ ಮನಸ್ಸು ತೃಪ್ತಿ ಇದೆ, ಬಹಳ ಸಂತೋಷ ಕೊಡ್ತಾ ಇದೆ.
ಏನ್ ಅನ್ಕೊಂಡ್ರೆ ಅದಾಗತ್ತೆ, ನೆರವೇರುತ್ತೆ. ತಾಯಿ ಎಲ್ಲ ಕಷ್ಟಗಳನ್ನು ದೂರ ಮಾಡಿದಾಳೆ. ನಮ್ಗೊಂದ್ ನಂಬಿಕೆ ಅಷ್ಟೇ. ಆದ್ರೂ ಇಲ್ಲಿ ಬಂದವ್ರಿಗೆಲ್ಲ ಭಕ್ತಾದಿಗಳೇ ಚೆನ್ನಾಗಿ ಸಹಕಾರ ಕೊಡ್ತಾರೆ. ಊಟದ ವ್ಯವಸ್ಥೆ ಇರುತ್ತೆ, ಫಂಕ್ಷನ್ ಗಳಾಗ್ಲಿ ಎಲ್ಲ ಚೆನ್ನಾಗ್ ಮಾಡ್ತಾರೆ. ಎಲ್ಲಾರು ಚೆನ್ನಾಗಿ ನೋಡ್ತಾರೆ. ಭಕ್ತಾದಿಗಳೆಲ್ಲ ದೇವ್ರನ್ನ ನಂಬಿದೀವಿ ನಾವು, ನಂಬಿಕೆ ಇಟ್ಟು ಬರ್ತಾ ಇದೀವಿ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಆಶಿಸ್ತೀವಿ.